ಎಲ್ರಿಗೂ ನಮಸ್ಕಾರ, ನಾನು Rohit Desai, co founder of JB Experts. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯಲ್ಲಿ ಪ್ರಾಡಕ್ಟ್ ಸೆಲೆಕ್ಷನ್ನ ಮಾಡ್ಬೋದು ಅಂತ. ಸೊ ಎಕ್ಸ್ಪೋರ್ಟಲ್ಲಿ ಫಸ್ಟ್ ಬೇಕಾಗೋದು ಪ್ರಾಡಕ್ಟ್. ನೀವು ಏನೇ ಮಾರಬೇಕಂದ್ರೂ ಪ್ರಾಡಕ್ಟ್ನ ಎಕ್ಸ್ಪೋರ್ಟ್ ಮಾಡಲೇಬೇಕಾಗತ್ತೆ. ಸೊ ಪ್ರಾಡಕ್ಟ್ ಸೆಲೆಕ್ಷನ್ ಮಾಡೋ ಮುಂಚೆ ನಾವೇನೆಲ್ಲ ತಲೆಯಲ್ಲಿ ಇಟ್ಕೋಬೇಕು. ಫಸ್ಟ್ ಏನಂತಂದರೆ, ಇವಾಗ ತುಂಬ ಜನ ಏನು ಮಾಡ್ತಾರೆ, ಪಕ್ಕದವ್ರು ಯಾರೋ ರೈಸ್ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ, ಇನ್ನೊಬ್ರು ಯಾರೋ ರಾಗಿ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ, ಇನ್ನೊಬ್ರು ಮತ್ತೇನು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ, ಅವ್ರು ನೋಡ್ಕೊಂಡು ನಾವು ಮಾಡೋಕ್ಕೆ ಹೋಗ್ತೇವೆ. ಸೊ ನಿಮಗೇನು ನಾಲೆಜ್ ಇದೆ, ನಿಮ್ಗೆ ಯಾವುದ್ರ ಬಗ್ಗೆ ಇಷ್ಟ ಇದೆ, ನಿಮ್ಗೆ ಯಾವುದೋ ಒಂದು ವಿಷಯದ ಬಗ್ಗೆ ಒಂದು ಪ್ರಾಡಕ್ಟ್ ಮೇಲೆ ತುಂಬ ಇಷ್ಟ ಇರುತ್ತೆ, ಅದನ್ನು ಎಕ್ಸ್ಪೋರ್ಟ್ ಮಾಡೋಕ್ಕೆ ನೀವು ನೋಡ್ತೀರಾ. ಸೊ ಆ ಥರ ನೋಡಿ, ನೀವು ಯಾರೋ ಏನೋ ಮಾಡ್ತಾಯಿದ್ದಾರೆ ಅಂದ್ಕೊಂಡು ನೀವು ಮಾಡೋಕ್ಕೆ ಹೋದರೆ ಅವ್ರಿಗಿರೋ ನಾಲೆಜು ನಿಮಗಿರಲ್ಲ, ಅವ್ರಿಗಿರೋ ಬ್ಯಾಕಪ್ಪು ನಿಮಗಿರಲ್ಲ. ಅಥವಾ ಈ ಥರದ ತುಂಬ ವಿಷಯಗಳಲ್ಲಿ ಇನ್ನೊಬ್ಬರು ನೋಡಿಕೊಂಡು ಮಾಡ್ತಾ ಹೋದಾಗ ನಿಮ್ಮ ಬಿಸ್ನೆಸ್ಗಳು ಫೇಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ನಿಮಗೇನು ಇಷ್ಟ ಇದೆಯೋ, ನಿಮಗೇನು ನಾಲೆಜ್ ಇದೆಯೋ, ನಿಮ್ಗೆ ಯಾವುದ್ರ ಬಗ್ಗೆ ವಿಷಯಗಳು ಗೊತ್ತು ಅಥವಾ ಗೊತ್ತಿಲ್ಲ ಅಂದರೂ ಗೊತ್ತು ಮಾಡ್ಕೊಳ್ಳೋಂಥ ಅಕ್ಕಪಕ್ಕದವ್ರು ಇದ್ದಾರೋ, ಸೊ ಈ ಥರದನ್ನು ರಿಸೋರ್ಸ್ಗಳನ್ನ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಯಾರನ್ನೋ ನೋಡಿಕೊಂಡು ಏನೋ ಮಾಡೋಕ್ಕೆ ಹೋಗಿ ನಿಮ್ಮ ಬಿಸ್ನೆಸ್ಗಳು ಹಾಳಾಗತ್ತೆ. ಇನ್ನೊಂದೇನು, ಸೊ ನನಗೆ ತುಂಬ ಇಷ್ಟ ಇದೆ, ಸೊ ಯಾವುದೋ ಒಂದು ಪ್ರಾಡಕ್ಟ್, ಫಾರ್ ಎಕ್ಸಾಂಪಲ್ ನಾನು ಪೆನ್ಗಳ ಬಗ್ಗೆ ಹೇಳ್ತೇನೆ. ಸೊ ಇವಾಗ ಪೆನ್ ನನಗೆ ಇಷ್ಟ ಇದೆ ಸರ್, ಈ ಪೆನ್ಗಳ ಬಗ್ಗೆ ನನಗೆ ಯಾವ ಥರದ ಇಂಕ್ ಹಾಕೋದು, ಯಾವ ಥರದ ಮಾಡೆಲ್ಗಳಿದೆ, ಇದೆಲ್ಲ ನನಗೆ ಗೊತ್ತು ಸರ್. ಇದು ಡಿಮಾಂಡ್ ಇಲ್ಲ, ಸೊ ಮಾರ್ಕೆಟಲ್ಲಿ ಯಾರೂ ಇಲ್ಲ, ಹೊರಗಡೆ ಯಾರೂ ಪೆನ್ಗಳನ್ನ ಖರೀದಿ ಮಾಡಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಟೈಪ್ ರೈಟರ್ ತೊಗೊಳ್ರಿ. ಸೊ ಟೈಪ್ ರೈಟರ್ಸ್ ಅಂದರೆ ಹಳೆ ಟೈಮಲ್ಲೆಲ್ಲ ನಾವು ಕಂಪ್ಯೂಟರ್ಸ್ ಇಲ್ಲದೆ ಇಲ್ದಿದ್ದಾಗ ಟೈಪ್ ರೈಟರ್ ಯೂಸ್ ಮಾಡ್ತಾಯಿದ್ವಿ. ಸೊ ಟೈಪ್ ರೈಟರ್ಸ್ ಇವಾಗ ನನಗೆ ತುಂಬ ಇಷ್ಟ, ನನಗೆ ಇವಾಗಲೂ ಏನಾದರೂ ಕೊಟ್ಟರೆ ನಾನು ಟೈಪ್ ರೈಟರ್ ರೆಡಿ ಮಾಡ್ತೇನೆ ಅಂದರೆ, ಓಕೆ, ನೀವು ಟೈಪ್ ರೈಟರ್ ರೆಡಿ ಮಾಡ್ತೀರಾ, ತೊಗೊಳಕ್ಕೆ ಜನ ಇದ್ದಾರಾ? ಇಲ್ಲ. ಸೊ ಅವಾಗ ನಿಮ್ಮ ಕತೆ. ಸೊ ಯಾವ ವಿಷಯದ ಬಗ್ಗೆ ನಿಮ್ಗೆ ಇಷ್ಟ ಇದೆ, ಅದರಲ್ಲಿ ತೊಗೊಳಕ್ಕೆ ಜನ ಇದ್ದಾರೆ, ಅದನ್ನು ನೀವು ಬಿಸ್ನೆಸ್ ಮಾಡ್ಬೋದು. ನನಗೆ ಯಾವುದೋ ಇಷ್ಟ ಇದೆ, ಆದರೆ ನಿಮಗೊಬ್ಬರಿಗೆ ಇಷ್ಟ ಇದೆ, ಬೇರೆ ಯಾರಿಗೂ ಅದು ಇಷ್ಟನೇ ಇಲ್ಲ ಅಂದರೆ ನಿಮ್ಗೆ ತೊಗೊಳಕ್ಕಾಗಲ್ಲ. ಇವಾಗ ಕೆಲವೊಂದು ಸರಿ ಏನು ಮಾಡ್ತೇವೆ, ನಾವು ಮನೇಲಿ ಏನೋ ಒಂದು ಅಡುಗೆ ಮಾಡ್ತೇವೆ, ನಮಗೆ ಮಾತ್ರ ಇಷ್ಟ ಇರುತ್ತೆ, ಅಕ್ಕಪಕ್ಕದವ್ರು ಯಾರಿಗೂ ಇಷ್ಟನೇ ಆಗಲ್ಲ, ಮನೆಯವ್ರಿಗೂ ಇಷ್ಟ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ನೀವು ಒಬ್ಬರೇ ತಿಂತೀರ ಅದನ್ನು, ಬೇರೆ ಯಾರೂ ತಿನ್ನೋದೇ ಇಲ್ಲ. ಸೊ ಇದೇ ಥರ ಬಿಸ್ನೆಸ್ಸಲ್ಲೂ ಕೂಡ ನೀವು ಏನೇ ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಮುಂದಿನ ಜನದ ಯೋಚನೆ ಮಾಡ್ಕೊಂಡು ನೀವು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಮ್ಯಾಂಡ್ ಇದೆ, ಗ್ಲೋಬಲಲ್ಲಿ ಜನ ಕೇಳ್ತಾ ಇದ್ದಾರೆ, ಅದಕ್ಕೊಂದು ಟಾರ್ಗೆಟ್ ಮಾರ್ಕೆಟ್ ಇದೆ, ಅದರಲ್ಲಿ ಏನೋ ನಾನು ಒಳ್ಳೇದು ಮಾಡ್ತಾ ಇದ್ದೇನೆ, ನಾನು ಬೇರೆಯವ್ರಿಗಿಂತ ಸ್ವಲ್ಪ ಬೆಟರ್ ಇದ್ದೇನೆ. ಸೊ ಈ ಥರದ ವಿಷಯಗಳು ಕ್ವಾಲಿಟಿಲಾಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಬೇರೆ ವಿಷಯಗಳಾಗಿರ್ಬೋದು, ಯಾವುದೋ ವಿಷಯದಲ್ಲಿ ಬೆಟರ್ ಇದ್ದಾಗ ಮಾತ್ರ ನಿಮ್ಮ ಪ್ರಾಡಕ್ಟ್ಗಳನ್ನ ಯಾರೋ ಕೇಳ್ತಾರೆ. ಸೊ ಇದನ್ನು ನೀವು ತುಂಬ ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಪೆನ್ ಇದೆ, ನನ್ನ ಪೆನ್ ಇಷ್ಟ, ನನಗೆ ಅದರಲ್ಲಿ ಇಂಕ್ ಯಾವುದಿದೆ, ಹೇಗೆ ಯೂಸ್ ಮಾಡ್ತಾರೆ, ಬಾಲ್ ಪೆನ್ ಹೇಗೆ ಕೆಲಸ ಮಾಡುತ್ತೆ, ಪ್ರತಿಯೊಂದು ಗೊತ್ತು, ನನಗೊಂದು ಫ್ಯಾಕ್ಟ್ರಿನೂ ಗೊತ್ತಿದ್ದಾರೆ, ಒಂದು 5 ವರ್ಷದಿಂದ ಆ ಕಂಪ್ನಿಯಲ್ಲಿ ನಾನು ಕೆಲಸನೂ ಮಾಡ್ತಾಯಿದ್ದೆ. ಸೊ ನನಗೆ ಇದರ ಬಗ್ಗೆ ಗೊತ್ತು, ನನಗೆ ನಾಲೆಜು ಇದೆ, ನಾನು ಅದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಲಿಕ್ಕೆ ಜನನೂ ಇದ್ದಾರೆ. ಸೊ ಹಾಗಿದ್ದಾಗ ಏನಾಗುತ್ತೆ, ಈ ಬಿಸ್ನೆಸ್ ಮಾಡೋದ್ರಲ್ಲಿ ತೊಂದರೆ ಇಲ್ಲ. ಯಾಕೆ, ಹೊರಗಡೆ ಡಿಮಾಂಡೂ ಇದೆ, ಜನ ತೊಗೊಳಕ್ಕೂ ರೆಡಿ ಇದ್ದಾರೆ, ಪ್ಲಸ್ ನನಗೆ ಅದರ ನಾಲೆಜು ಇದೆ. ಸೊ ಇನ್ನು ಗೊತ್ತಿಲ್ಲ ಅಂದರೆ, ಏನೋ ಸ್ವಲ್ಪ ಹೊಸ ವಿಷಯಗಳು ಏನಾದರೂ ಬೇಕು ಅಂದರೆ ನನಗೆ ಒಂದು ಕಂಪ್ನಿ ಬ್ಯಾಕಪ್ಪು ಇದೆ. ಸೊ ಈ ಥರ ಇದ್ದಾಗ ಈ ಪ್ರಾಡಕ್ಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇರೋದು, ಆಗ ಒಂದು ವೇಳೆ ಎಲ್ಲವೂ ಇದೆ, ಪ್ರಾಫಿಟ್ ಇಲ್ಲ ಸರ್, ತುಂಬ ಕಾಂಪಿಟೇಷನ್ ಪೆನ್ ಬಿಸ್ನೆಸ್ಸಲ್ಲಿ ಏನು ಪ್ರಾಫಿಟೇ ಇಲ್ಲ ಸರ್, ಮತ್ತು ಏನು ಬಿಸ್ನೆಸ್ ಮಾಡೋದ್ರಲ್ಲಿ ಏನು ಅರ್ಥ ಇದೆ? ಸೊ ಲಾಭ ಇರಕ್ಕೆ ತಾನೇ ನಾವು ಬಿಸ್ನೆಸ್ ಮಾಡೋದೇ ಲಾಭಕ್ಕೆ. ಇವಾಗ ಲಾಭನೇ ಇಲ್ಲ ಅಂತಂದರೆ ಬಿಸ್ನೆಸ್ ಮಾಡಿ ಪಾಯಿಂಟ್ ಏನು? ಸೊ ಈ ಥರದ ವಿಷಯಗಳಲ್ಲಿ ತುಂಬ ತಲೆ ಸ್ವಲ್ಪ ನೋಡಿ. ಮಿನಿಮಮ್ ಎಷ್ಟಿರಬೇಕು ಲಾಭ? ಒಂದು 15-20% ಆದರೂ ಲಾಭ ಬರಬೇಕು. ಒಂದು 100 ರೂಪಾಯಿಗೆ ಪೆನ್ ರೆಡಿ ಆಗ್ತಾಯಿದೆ ಅಂದರೆ ಒಂದು 120ಕ್ಕಾದರೂ ನಾನು ಮಾರಬೇಕು. ಎಲ್ಲ ಖರ್ಚುಗಳು ತೆಗೆದ ಮೇಲೆ ನನಗೆ ಎಷ್ಟಕ್ಕೆ ಬರುತ್ತೆ? 100 ರೂಪಾಯಿ ನನಗೆ ಪೆನ್ನು, ಮಾರ್ಕೆಟ್ ಪ್ರೈಸ್ ಏನಿದೆ 150, ಬೇರೆ ಖರ್ಚುಗಳೆಲ್ಲ ಹಾಕಿದರೆ ಒಂದು 10 ರೂಪಾಯಿ ಹೋಗುತ್ತೆ, ಕೈಯಲ್ಲಿ ಒಂದು 20 ಉಳಿಯುತ್ತೆ. ಸೊ ಅವಾಗ ನೀವು ಒಂದು 20-25% ಮಾರ್ಜಿನ್ ಇತ್ತು ಅಂದರೆ ನೀವು ಅದನ್ನು ಕೆಲಸ ಮಾಡ್ಬೋದು. ಇಲ್ಲ ಸರ್ ಮಾರ್ಜಿನೇ ಇಲ್ಲ, ಸುಮ್ಮನೆ ನಾವು ಏನೋ ಬಿಸ್ನೆಸ್ ಇರಲಿ ಅನ್ನೋದಕ್ಕೆ ನಾವೇನೋ ಹಾಗೆ ಕೊಡ್ತಾ ಇದ್ದೇವೆ, ಹಾಗೆ ಕೊಡಿ. At least no profit no loss ಅಲ್ಲಾದರೆ at least business turn over ಆದರೂ ಸಿಗುತ್ತೆ. ಕೆಲವೊಂದು ಸರಿ ತುಂಬ ಜನ ಆನಿಯನ್ ಎಕ್ಸ್ಪೋರ್ಟ್ ಮಾಡ್ತಾರೆ, ಈರುಳ್ಳಿ. ಸೊ ಆನಿಯನ್ಸ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾಗ ಕತೆ ಏನಾಗುತ್ತೆ ಅಂತಂದರೆ, ಅದು ಪ್ರಾಫಿಟಲ್ಲಿದೆಯಾ, ಹೋಗುವಾಗ ನಾವು ಪ್ರಾಫಿಟ್ ಅಂದ್ಕೊಳ್ತೇವೆ, ಆ ಪ್ರಾಡಕ್ಟ್ಗಳು ದುಬೈ ಮುಟ್ಟೋಷ್ಟರಲ್ಲಿ ಲಾಸಲ್ಲಿರುತ್ತೆ. ಅದು ಆಯಿತು, ಇನ್ನೆರಡು ದಿನ ವೆಯ್ಟ್ ಮಾಡೋಷ್ಟರಲ್ಲಿ ಕ್ವಾಲಿಟಿ ಹಾಳಾಗ್ತಾ ಇರುತ್ತೆ. ಯಾಕಂದರೆ ಒಂಥರ ತರಕಾರಿಗಳಂತಂದರೆ ಅದಕ್ಕೊಂದು ಒಳ್ಳೆ ಟೈಮು ಅಥವಾ ಇದು ಹೇಳ್ತೇವಲ್ಲ, ಈ ಪ್ರಾಡಕ್ಟ್ ಚೆನ್ನಾಗಿರೋಕ್ಕೆ ಒಂದು 5 ದಿನದ ಚೆನ್ನಾಗಿರುತ್ತೆ, ಅದಾದಮೇಲೆ ಕೆಟ್ಟೋಗುತ್ತೆ. ಸೊ 5 ದಿನ ಚೆನ್ನಾಗಿರೋದ್ರಲ್ಲೇ ನೀವು ಮಾರಬೇಕಾಗತ್ತೆ, ಇಲ್ಲಾಂದರೆ ಅದು ಏನದು ಕಸ ತೊಟ್ಟಿಗೆ ಹಾಕೋದು ಬಿಟ್ಟರೆ ಬೇರೆ ಅದಕ್ಕೂ ಯೂಸ್ ಇಲ್ಲ. ಸೊ ಇವಾಗ ನೀವು ಮಾರ್ಕೆಟಲ್ಲೆಲ್ಲ ನೋಡಿದ್ರೆ ತರಕಾರಿಗಳೆಲ್ಲ ಚೆನ್ನಾಗಿರುತ್ತೆ ಫ್ರೆಶ್ಶು, ಆವಾಗ ಪ್ರೈಸಸ್ ಹೆಚ್ಚಿಗೆ ಕೇಳ್ತಾರೆ. ಸಾಯಂಕಾಲ ಆಗ್ತಾ ಆಗ್ತಾ ತರಕಾರಿಗಳೆಲ್ಲ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಏನು ಮಾಡ್ತಾರೆ, ಇನ್ನೂ ಕಡಿಮೆ ಮಾಡ್ತಾ ಮಾಡ್ತಾ ಅದನ್ನು ಅಟ್ಲೀಸ್ಟ್ ಏನೋ ಒಂದು ರೇಟಿಗೆ ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಾಂದರೆ ಏನಾಗುತ್ತೆ, ಕಸ ತೊಟ್ಟಿಗೆ ಹಾಕಬೇಕು. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಯಾವ ಪೆರಿಷಬಲ್ ಪ್ರಾಡಕ್ಟ್ಸ್ ಇದೆ, ಒಂದು ಶೆಲ್ಫ್ ಲೈಫ್ ಇರೋ ಪ್ರಾಡಕ್ಟ್ನ ಪಿಕ್ ಮಾಡ್ಕೊಳ್ಳಿ. ಇವಾಗ ಪೆನ್ಗಳು ಎಷ್ಟು ದಿನ ಆಗುತ್ತೆ ಕೆಡೋಕ್ಕೆ? ಇದೆಲ್ಲ ಇಂಕ್ಗಳೆಲ್ಲ ಒಣಗೋಗೋಕ್ಕೆ ಒಂದು ವರ್ಷ ಆದರೂ ಬೇಕು. ಸೊ ಒಂದು ವರ್ಷದಲ್ಲಿ ನಾನು ಈ ಪೆನ್ಗಳನ್ನ ಮಾರೋಕ್ಕಾಗತ್ತಾ ಇಲ್ವೋ? ಮಾರೋಕ್ಕಾಗತ್ತೆ, ಓಕೆ ಮಾಡಿ ಹಾಗಿದ್ರೆ. ಸೊ ಈ ಒಂದು 10-20% ನಿಮಗೆ ಮಾರ್ಜಿನ್ ಇದೆ, ಅದರ ಜೊತೆಗೆ ತುಂಬ ಈಸಿಯಾಗಿ ಎಕ್ಸ್ಪೋರ್ಟ್ ಮಾಡ್ಬೋದು. ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ ಏನು ತಲೆನೋವುಗಳಿಲ್ಲ, ಕಂಪ್ಲೈನ್ಸಸ್ ಅಷ್ಟು ತಲೆನೋವಿಲ್ಲ, ಶೆಲ್ಫ್ ಲೈಫ್ ಒಳ್ಳೇದಿದೆ, ಸರಿ ಮಾಡಿ. ಇಲ್ಲ ಶೆಲ್ಫ್ ಲೈಫ್ ಒಂದು 4 ದಿನದಲ್ಲೇ ಪ್ರಾಡಕ್ಟ್ ಹಾಳಾಗುವಂಥ ಪ್ರಾಡಕ್ಟ್ಗಳನ್ನ ತೊಗೊಂಡು ನಾನು ಎಕ್ಸ್ಪೋರ್ಟ್ ಮಾಡ್ತೇನೆ ಅಂತ ಹೋದಾಗ ಆ 4 ದಿನದಲ್ಲಿ ಏನಾದ್ರು ಪ್ರಾಡಕ್ಟು ಮಾರೋಕ್ಕಾಗಲಿಲ್ಲ ಅಂದರೆ ಆ ಪ್ರಾಡಕ್ಟ್ಗಳು ಹಾಳಾಗುತ್ತೆ. ಆ ಹಾಳಾದಮೇಲೆ ಆ ಪ್ರಾಡಕ್ಟ್ ವ್ಯಾಲ್ಯೂ ಏನು? ನೀವು ಹಾಕಿರುವಷ್ಟು ಬಂಡವಾಳಗಳು ಖಾಲಿ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಬಂದು ಪ್ಯಾಕೇಜಿಂಗು ಮತ್ತು ನಿಮ್ಮ ಹ್ಯಾಂಡ್ಲಿಂಗ್ ಬರುತ್ತೆ. ಸೊ ಇವಾಗ ಏನಾದರೂ ಸೀ ಫುಡ್ ಇದೆ, ಕರೆಕ್ಟಾಗಿ ಪ್ಯಾಕ್ ಮಾಡಿ ಅದನ್ನು ಲೇಬಲ್ ಮಾಡಿಕೊಂಡು ಟೆಂಪ್ರೇಚರಲ್ಲಿ ಮೇಂಟೈನ್ ಮಾಡ್ಕೊಂಡು ಕಳಿಸಿದ್ರೆ ಮಾತ್ರ ಆ ಪ್ರಾಡಕ್ಟ್ಗೆ ಫುಲ್ ವ್ಯಾಲ್ಯೂ ಇರುತ್ತೆ. ಇಲ್ಲ ಸರ್ ಹೋಗೋ ದಾರಿಯಲ್ಲೇ ಇದು ರೀಫರ್ ಕೆಟ್ಟೋಯ್ತು, ಟೆಂಪ್ರೇಚರ್ ಬಿದ್ದೋಯ್ತು, ಪ್ರಾಡಕ್ಟ್ ಕೆಟ್ಟೋಯ್ತು, ಅವಾಗ ಏನಿರುತ್ತೆ ಅದ್ರ ವ್ಯಾಲ್ಯೂ ಏನಿಲ್ಲ, ಝೀರೋ. ಸೊ ಇದೇ ಥರ ನೀವು ತುಂಬ ವಿಷಯಗಳನ್ನ ನೋಡ್ಕೋಬೇಕಾಗತ್ತೆ. ಶಿಪ್ಪಿಂಗ್ ಇರ್ಬೋದು, ಕಂಪ್ಲೈನ್ಸಸ್, ರೂಲ್ಸ್ ರೆಗ್ಯುಲೇಷನ್ಸ್ ಇರ್ಬೋದು, ಅದು ಪ್ರೊಹಿಬಿಟೆಡ್ ಇದೆಯಾ, ರಿಸ್ಟ್ರಿಕ್ಟೆಡ್ ಕ್ಯಾಟಗರಿ ಇದೆಯಾ, ಏನಿದೆ ನೋಡ್ಕೊಳ್ಬೇಕು. ಇವಾಗ ಈರುಳ್ಳಿ ರೇಟೇ ಇರುತ್ತೆ, ಅವಾಗ ಗೌರ್ಮೆಂಟ್ ಇಂಡಿಯಾದವ್ರು ಏನಂತಾರೆ, ಈರುಳ್ಳಿ ಎಕ್ಸ್ಪೋರ್ಟ್ ಮಾಡೋ ಹಾಗಿಲ್ಲ, ಒಂದು ವೇಳೆ ಎಕ್ಸ್ಪೋರ್ಟ್ ಮಾಡಬೇಕಂದ್ರೆ ಇಷ್ಟು ಡ್ಯೂಟಿ ಕೊಟ್ಟು ನೀವು ಎಕ್ಸ್ಪೋರ್ಟ್ ಡ್ಯೂಟಿ ಕೊಟ್ಟು ನೀವು ಎಕ್ಸ್ಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಅವಾಗೇನಾಗುತ್ತೆ, ಮಾರ್ಕೆಟು ಇರಲ್ಲ, ಈರುಳ್ಳಿ ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ, ನೀವು ಡೈರೆಕ್ಟ್ಲಿ ಮಾಡೋಕ್ಕೆ ಬರಲ್ಲ. ಸೊ ಹೀಗಿದ್ದಾಗ ಆಟೋಮೆಟಿಕ್ಲಿ ರಿಸ್ಟ್ರಿಕ್ಟ್ ಆಗುತ್ತೆ. ಸೊ ಇದನ್ನು ನೀವು ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನೀವು ಪ್ರಾಡಕ್ಟ್ ಸೆಲೆಕ್ಷನ್ ಮಾಡ್ತಿರುವಾಗ ಇವೆಲ್ಲ ವಿಷಯಗಳು ತಲೆಯಲ್ಲಿ ಇರಬೇಕು. ಸುಮ್ಮನೆ ಏನೋ ಎತ್ಕೊಂಡು ಅವ್ನು ಪಕ್ಕದವ್ನು ಮಾಡ್ತಾ ಇದ್ದಾನೆ ಅಂತ ನಾವು ಮಾಡೋಕ್ಕೆ ಹೋದರೆ ಸಿಕ್ಕಾಕೊಳ್ತಾರೆ. ಸೊ ನೆಕ್ಸ್ಟ್ ಬರೋದು ಕಾಂಪಿಟೇಷನ್ಸ್. ಸೊ ಕಾಂಪಿಟೇಷನಲ್ಲಿ ಏನಾಗುತ್ತೆ ಇವಾಗ ನೋಡಿ, ಎಲ್ಲಿ ಸಿಹಿ ಇದೆಯೋ ಅಲ್ಲಿ ಇರುವೆ ಬರೋದು ಗ್ಯಾರಂಟಿ, ಎಲ್ಲಿ ಬಿಸ್ನೆಸ್ ಇದೆಯೋ ಅಲ್ಲಿ ಕಾಂಪಿಟೇಷನ್ ಇರೋದು ಗ್ಯಾರಂಟಿ. ಸೊ ತುಂಬ ಕಡೆ ಸ್ವಲ್ಪ ಹೆಚ್ಚಿಗೆ ಕಾಂಪಿಟೇಷನ್ ಇರುತ್ತೆ, ಕೆಲವೊಂದು ಕಡೆ ಕಡಿಮೆ ಕಾಂಪಿಟೇಷನ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಏನು ಕಾಂಪಿಟೇಷನ್ಸಲ್ಲಿ ನೀವು ಎಷ್ಟು ಚೆನ್ನಾಗಿದ್ದೀರಾ, ಯಾವ ವಿಷಯದಲ್ಲಿ ಚೆನ್ನಾಗಿದ್ದೀರಾ, ಪ್ರೈಸಲ್ಲಿ ಚೆನ್ನಾಗಿದ್ದೀರಾ, ಅವ್ರಿಗಿಂತ ನೀವು ಕಡಿಮೆ ರೇಟಲ್ಲಿ ಕೊಡ್ಬೋದಾ, ಓಕೆ. ಕ್ವಾಲಿಟಿ ಅವ್ರಿಗಿಂತ ಚೆನ್ನಾಗಿದೆಯಾ, ಕ್ವಾಲಿಟಿ ಚೆನ್ನಾಗಿದ್ದು ಪ್ರೈಸ್ ಕಡಿಮೆ ಕೊಡ್ಬೋದಾ, ಓಕೆ, ನೋಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಹೇಳಿರೋ ಕಮಿಟ್ಮೆಂಟ್ ಯಾವಾಗಲೂ ಕೂಡ ನಾವು ಪ್ರಾಪರಾಗಿ ಸರ್ವಿಸ್ ಕೊಡ್ತೇವೆ ಸರ್. ಯಾವಾಗಲೂ ಎಕ್ಸ್ಪೋರ್ಟ್ ನೀವು ಏನು ಆರ್ಡರ್ ಕೊಡ್ತೀರೋ ಅದ್ರ ನೆಕ್ಸ್ಟ್ ಡೇ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೇವೆ. ನಾವು ಹೇಳಿರೋ 10 ದಿನದಲ್ಲಿ ನಿಮ್ಮ ಪ್ರಾಡಕ್ಟ್ಸ್ ನಿಮ್ಮ ಹತ್ರ ಇರುತ್ತೆ, ಗ್ಯಾರಂಟೀಡ್ ಇರುತ್ತೆ, ಏನೋ ತೊಂದರೆಗಳು. ಇದೇ ಥರ ನೀವು ಸರ್ವಿಸ್ ಆದರೂ ಗ್ಯಾರಂಟಿ ಕೊಡ್ತೀರಾ, ಅದು ಇಲ್ಲ. ಸೊ ಹೀಗಿದ್ದಾಗ ನಿಮ್ಮ ಬಿಸ್ನೆಸ್ ಯಾವ ಲೆವೆಲಲ್ಲಿದೆ ಅನ್ನೋದನ್ನು ಯೋಚನೆ ಮಾಡ್ಕೋಬೇಕು. ಪ್ರೈಸಲ್ಲಿ ಒಳ್ಳೆಯವರಿದ್ದೀರಾ, ಅಥವಾ ಕ್ವಾಲಿಟಿ ಒಳ್ಳೇದಿದೆಯಾ, ಅಥವಾ ನಿಮ್ಮ ಸರ್ವಿಸ್ ಒಳ್ಳೇದಿದೆಯಾ. ಕ್ವಾಲಿಟಿ ಒಳ್ಳೇದಂತ ನಮಗನ್ಸುತ್ತೆ, ಮುಂದವ್ರಿಗೂ ಅನಿಸ್ಬೇಕು. ಯಾಕಂದ್ರೆ ದುಡ್ಡು ಕೊಡೋರ್ಗು ನಿಮ್ಮ ಕ್ವಾಲಿಟಿ ಪಕ್ಕದವ್ರ ಕ್ವಾಲಿಟಿ ಎರಡು ಸೇಮ್ ಇದ್ದಾಗ ನೀವು ದುಡ್ಡು ಒಂದು 2 ಪಟ್ಟು ಹೆಚ್ಚಿಗೆ ಹೇಳಿದರೆ ತೊಗೊಳ್ಳಲ್ಲ ಜನ. ಸೊ ಇದನ್ನು ನೀವು ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಇರೋದೇನು, ಇಂಡಿಯಾದ ಮೇನ್ ಪ್ರಾಡಕ್ಟಲ್ಲಿ ಸ್ಟ್ರೆಂತ್ಗಳಿದೆ. ಸೊ ಏನು ಸ್ಟ್ರೆಂತ್ಗಳು? ಇವಾಗ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳು, ಸ್ಪೈಸಸ್ಸು, ಟೀ, ರೈಸು, ಪಲ್ಸಸ್ ಇವೆಲ್ಲ ತುಂಬ ಚೆನ್ನಾಗಿದೆ. ಸೊ ಹಾಗೆ ಹ್ಯಾಂಡಿಕ್ರಾಫ್ಟಲ್ಲಿದೆ, ಟೆಕ್ಸ್ಟೈಲಲ್ಲಿದೆ, ಪ್ರೊಸೆಸ್ ಫುಡ್ಸಲ್ಲಿದೆ, ಫಾರ್ಮಾಸ್ಯೂಟಿಕಲ್ಸ್ ಇದೆ, ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಯಾವ ಪ್ರಾಡಕ್ಟಲ್ಲಿ ನಾಲೆಜ್ ಇದೆ, ಯಾವ ಪ್ರಾಡಕ್ಟಲ್ಲಿ ನಾವು ಕೆಲಸ ಮಾಡ್ಬೋದು, ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡಿ. ಇವಾಗ ಬಾಯರ್ಸ್ಗಳ ಬಗ್ಗೆ ನಾವು ಯೋಚನೆ ಮಾಡುವಾಗ ನಾನು ಮಾರಬೇಕಲ್ಲ. ಇವಾಗ ನಾನು ಒಂದು ಪ್ರಾಡಕ್ಟ್ ಸೆಲೆಕ್ಟ್ ಮಾಡಿದ್ದೇನೆ, ಫಾರ್ ಎಕ್ಸಾಂಪಲ್ ಈ ಪೆನ್ಗಳನ್ನ ಸೆಲೆಕ್ಟ್ ಮಾಡಿದ್ದೇನೆ, ಇದನ್ನು ನಾನು ಮಾರಬೇಕು ಇವಾಗ. ಸೊ ಯಾರಿಗೆ ಮಾರೋದು? ಇವಾಗ ನನ್ನೊಂದು ಫ್ಯಾಕ್ಟ್ರಿ ಇದೆ, ನಾನೊಂದು 10 ಲಕ್ಷ ಪೆನ್ಗಳನ್ನ ನಾನು ಒಂದು ತಿಂಗಳಿಗೆ ಮಾಡ್ತೇನೆ. ಸೊ 10 ಲಕ್ಷ ಪೆನ್ ಖರೀದಿ ಯಾರು ಮಾಡ್ತಾರೆ? B2B ಅಥವಾ B2C. B2Bಯಲ್ಲಿ ಏನಾಗುತ್ತೆ, ಒಬ್ಬ ಅಂಗಡಿಯವನಿಗೆ, ಹೋಲ್ಸೇಲರ್ಗೆ, ಇವ್ರಿಗೆ ಮಾರೋದು. B2C ಅಂದರೆ ಒಬ್ಬ ಕಸ್ಟಮರ್ಗೆ, ಒಬ್ಬ ಸ್ಕೂಲಿನ ಹುಡುಗ ಇರ್ಬೋದು, ಮನೆಯವರು ಇರ್ಬೋದು, ಆಫೀಸ್ನವ್ರು ಇರ್ಬೋದು, ಚಿಕ್ಕ ಚಿಕ್ಕ ನನ್ನ ಪರ್ಸ್ನಲಿ ಒಂದು ಪೆನ್ ತೊಗೊಳ್ತಾ ಇದ್ದಾನೆ. ಸೊ ಇವ್ರಿಗೆ ಮಾರ್ಬೋದು. ಇವಾಗ ನಾನು 10 ಲಕ್ಷ ಪೆನ್ ಮಾಡ್ತಾ ಇದ್ದಾನೆ, ನಾನು ಯಾರು ಒಬ್ರೊಬ್ರಿಗೆ ಮಾರ್ತಾ ಹೋಗಲಿ? ನಾನು ಅದ್ರ ಬದಲು ಒಂದು 10 ಜನಕ್ಕೆ 1-1 ಲಕ್ಷ ಪೆನ್ ಮಾರ್ತಾನೆ. ಸೊ 1 ಲಕ್ಷ ತೊಗೊಳ್ಳೋ ಜನ ಯಾರು? ಅಂಗಡಿಯವರು ಅಥವಾ ಡಿಸ್ಟ್ರಿಬ್ಯೂಟರ್ಸು, ಈ ಸ್ಟೇಷ್ನರಿ ವ್ಯಾಪಾರ ಮಾಡೋರು. ಇವರಿಗೆ ನಾನು ಲಕ್ಷಗಟ್ಟಲೆ ಪೆನ್ಗಳನ್ನ ಕಳಿಸ್ಬೋದು. ಸೊ ಹೀಗೆ ನೀವು ಯಾವ ಪ್ರಾಡಕ್ಟ್ ಸೆಲೆಕ್ಟ್ ಮಾಡಿದ್ರೆ ಅದರ ಅಕಾರ್ಡಿಂಗ್ಲಿ ನಿಮ್ಮ ಬಾಯರ್ಗಳನ್ನ ಪ್ಲ್ಯಾನ್ ಮಾಡ್ಕೊಳ್ಳಿ.
ಪ್ರಾಡಕ್ಟು ನೀವು ಬಲ್ಕಲ್ಲಿ ಅಂದ್ಕೊಳ್ತೀರಾ, ಇಲ್ಲಿ ಟಾರ್ಗೆಟ್ ಬಂದು ನೀವು ಸಿಂಗಲ್ B2C ಮಾಡೋಕ್ಕೆ ಹೋಗ್ತೀರಾ, ಅಮೆಜಾನ್ನಲ್ಲಿ ಹಾಕಿದೆ ಒಂದು 10 ಪೀಸು, ಅಥವಾ ನನ್ನದೇ ಒಂದು ವೆಬ್ಸೈಟ್ ಮಾಡ್ಕೊಂಡು ಅಲ್ಲೊಂದು 10 ಪೀಸ್ ಮಾರಿದೆ, ಈ ಥರ ಮಾಡಿದ್ರೆ ನೀವು 10 ಲಕ್ಷ ಪೀಸಸ್ ಯಾವಾಗ ಮಾರೋದು? ಸೊ ಅದಕ್ಕೆ ನೀವು ಏನು ಮಾಡಬೇಕಾಗತ್ತೆ, ನೀವು ಪ್ರಾಪರ್ಲಿ ನಿಮ್ಮ ಬಾಯರ್ ಯಾರಿದ್ದಾರೆ ಅಥವಾ ಯಾರಿಗಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅದನ್ನು ಮುಂಚೆ ನೋಡಿಕೊಂಡು ನಿಮ್ಮ ಪ್ರಾಡಕ್ಟ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ನೀವು ಲಕ್ಷಗಟ್ಟಲೆ ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾಯಿದ್ದೀರೋ ಅಥವಾ 10-20 ಪೀಸಲ್ಲಿ ಡೀಲ್ ಮಾಡ್ತಾಯಿದ್ದೀರೋ ಅದನ್ನು ನೋಡ್ಕೊಂಡು ನೀವು ಅನುಕೂಲ ಮಾಡ್ಕೊಳ್ಳಿ. ಯಾಕೆಂದರೆ ತಪ್ಪಾಗಿ ಏನಾದರೂ ಕ್ಯಾಲ್ಕುಲೇಟ್ ಮಾಡಿದರೆ ನಿಮ್ಮ ಬಿಸ್ನೆಸ್ ಹಾಳಾಗುತ್ತೆ. ಸೊ ಈ ಎಕ್ಸಸೈಸ್ನ ಪ್ರಾಪರಾಗಿ ಅರ್ಥ ಮಾಡ್ಕೊಂಡು ಮಾಡಿ, ಇಲ್ಲಾಂದರೆ ಕೆಲಸ ಹಾಳಾಗುತ್ತೆ. ನೆಕ್ಸ್ಟ್ ಬರೋದೇನು, ಕಸ್ಟಮೈಸೇಷನ್. ಇದರ ಈ ಪೆನ್ ಮೇಲೆ ಒಂದು ಹೆಸರಿರುತ್ತೆ. ಇವಾಗ ನಿಮ್ಮ ಕಂಪನಿ ಏನು ಹೆಸರಿಲ್ಲ, ನಿಮ್ಮ ಕಂಪನಿ ತುಂಬ ಹೊಸದು, 10 ಲಕ್ಷ ಪೆನ್ ಅಂತೂ ಮಾಡ್ತಾ ಇದ್ದೀರಾ. ಆದರೆ ಇವಾಗ ನನ್ನ ಕಂಪನಿ ಹೆಸರಲ್ಲೇ ನಾನು ಮಾಡಿಕೊಡೋದು, ಬೇರೆ ಯಾರ ಕಂಪನಿಯಲ್ಲಿ ಹೆಸರು ಮಾಡಲ್ಲ ಅಂದರೆ ತೊಂದರೆ ಆಗುತ್ತೆ. ಇವಾಗ ಯಾವುದೋ ಕಂಟ್ರಿಯವನು ಯಾವುದೋ ದೇಶದಲ್ಲಿ ಇದ್ಕೊಂಡು ಸರ್ ನನ್ನ ಪೆನ್ ಬೇಕು ಅಂತ ಹೇಳ್ತಾನೆ, ಅದಾಗ ಅವನು ಏನು ಹೇಳ್ತಾನೆ, ಸರ್ ನನ್ನ ಹೆಸರು ಹಾಕಿ ಕೊಡಿ ಅಂತ ಹೇಳ್ತಾನೆ. ಅದಕ್ಕೆ ನೀವು ಒಪ್ಕೊಂಡ್ರೆ ನಿಮ್ಮ ಹತ್ರ ಬಿಸ್ನೆಸ್ ಬರುತ್ತೆ. ಇಲ್ಲ ನಾನು ನನ್ನ ಹೆಸರಲ್ಲೇ ಕೊಡೋದು ಅಂದಾಗ ತೊಂದರೆ ಆಗುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ನೀವು ಬಿಸ್ನೆಸ್ಗಳನ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಏನೋ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಇನ್ನೊಂದು ಏನಂತಂದರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೆ ಇವಾಗ ಚಿಕ್ಕ ಮಕ್ಕಳು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟು ಒಂದೊಂದು ಹೆಜ್ಜೆ ಇಟ್ಕೊಂಡು ಆಮೇಲೆ ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಎದ್ದು ನಿಂತು ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೀಳ್ತೀರ ಸರಿಯಾಗಿ. ಸೊ ಹಾಗೆಯೇ ಬಿಸ್ನೆಸ್ಸಲ್ಲೂ ಕೂಡ ನೀವು ಸ್ವಲ್ಪ ಚಿಕ್ಕ ಮಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನೋ ಒಂದು 50-60 ಪೀಸು 100 ಪೀಸ್ಗಳು ಫಸ್ಟ್ ಕಳಿಸಿ ನೋಡಿ, ಕಸ್ಟಮರ್ಗೆ ಏನು ಇಷ್ಟ ಆಯಿತಾ, ಇಷ್ಟ ಆಗಲಿಲ್ವಾ, ಅಥವಾ ಏನು ಇಷ್ಟ ಆಗಿಲ್ಲ, ಹೇಗೆ ಏನು ಎಲ್ಲ ಕೇಳಿಕೊಂಡು ತಿಳ್ಕೊಂಡು ಅದರ ಬಗ್ಗೆ ಮತ್ತೆ ರೀವರ್ಕ್ ಮಾಡಿ ಆ ಪ್ರಾಡಕ್ಟ್ಗಳನ್ನ ಮತ್ತೆ ಮಾರ್ಕೆಟಿಗೆ ಕಳಿಸಿ ಅವ್ರಿಗೆ ಇಷ್ಟ ಆಗೋವರೆಗೂ ಅದನ್ನು ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು 4 ಬಾಯರ್ಸ್ಗಳಿಗೆ ಕಳಿಸಿ ನೋಡಿ, ಅವರೆಲ್ಲರಿಗೂ ಇಷ್ಟ ಆಯಿತಾ, then ನೀವು ಪ್ಲ್ಯಾನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂದರೆ ಏನಾಗುತ್ತೆ, ಬಲ್ಕಲ್ಲಿ ಮಾಡಿಬಿಡ್ತೀರಾ, ಅದು ಯಾರಿಗೂ ಇಷ್ಟ ಆಗಲ್ಲ, ಮತ್ತು ನೀವು ಒಬ್ಬರೇ ಕೂತ್ಕೊಂಡು ತಿನ್ನಬೇಕಾಗತ್ತೆ. ಸೊ ಹಾಗೆ ಈ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನನ್ನ ಅಭಿಪ್ರಾಯದಲ್ಲಿ ನೀವೇನಾದರೂ ಪ್ರಾಡಕ್ಟ್ಗಳನ್ನ ನೋಡ್ತಾ ಇದ್ದರೆ, ಸೊ ನಿಮಗೇನಾದರೂ ಒಂದು ಈ ವಿಷಯಗಳಲ್ಲಿ ನಾಲೆಜ್ ಇದ್ದರೆ, ಸೊ ಆರ್ಗ್ಯಾನಿಕ್ ಸ್ಪೈಸಸ್ ಆಗಿರ್ಬೋದು, ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಡಿಸೈನರ್ ಗಾರ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲ ಸ್ವಲ್ಪ ಹೈ ಮಾರ್ಜಿನ್ ಪ್ರಾಡಕ್ಟ್ಸ್ ಇವಾಗಿನ ಟೈಮಲ್ಲಿ. ಅದರ ಜೊತೆಗೆ ಇವತ್ತಿನ ಟೈಮಲ್ಲಿ ನೀವು ಜೂಟ್ ಬ್ಯಾಗ್ಗಳು ಅಥವಾ ಬ್ಯಾಂಬೂ ಸ್ಟ್ರಾಗಳು, ಈ ಬ್ಯಾಂಬೂ ಪ್ರಾಡಕ್ಟ್ಸಿಂದ ಮಾಡುವಂಥ ಮೆಟೀರಿಯಲು ಅಥವಾ ಕಟ್ಟಿಗೆಯಿಂದ ಮಾಡೋ ಮೆಟೀರಿಯಲ್ಗಳು, ಈ ಥರದನ್ನು ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅದನ್ನು ನೋಡಿ. ಇನ್ನೊಂದು ಮಿಲೆಟ್ಸ್, ರಾಗಿ ಇದೆಲ್ಲ ಏನಿದೆಯಲ್ಲ ಮಿಲೆಟ್ಸ್ಗಳು, ಅದರಲ್ಲಿ ಏನಾದರೂ ಕೆಲಸ ಮಾಡೋಕ್ಕಾದರೆ ನೋಡಿ. ಹರ್ಬಲ್ ಟೀ ಇರ್ಬೋದು, ಗ್ಲೂಟೆನ್ ಫ್ರೀ ಪ್ರಾಡಕ್ಟ್ಸ್ ಇರ್ಬೋದು. ಇವಾಗೆಲ್ಲ ಮಿಲೆಟ್ ಎಕ್ಸಿಬಿಷನ್ಸ್ ಎಲ್ಲ ನಡೀತಾ ಇದೆ, ಹೋಗಿ ನೋಡಿ, ಬೆಂಗಳೂರಲ್ಲೇ ನಡೀತಾ ಇರೋದು. ಸೊ ಅದಕ್ಕೆಲ್ಲ ಹೋಗಿ ನೀವು ನೋಡಿಕೊಂಡು ಆ ಕಂಪನಿಗಳ ಜೊತೆ ಮಾತಾಡಿಕೊಂಡು ಆ ಪ್ರಾಡಕ್ಟ್ಸ್ ಏನಾದರೂ ಜೊತೆಗೆ ಸೇರ್ಕೊಂಡು ಏನಾದರೂ ಮಾಡೋಕ್ಕಾಗತ್ತಾ ಯೋಚನೆ ಮಾಡಿ. ಸೊ ಈ ಥರದ ಪ್ರಾಡಕ್ಟ್ಗಳನ್ನ ನೀವು ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮ್ಗೆ ಒಳ್ಳೆ ಬೆನಿಫಿಟ್ ಇರುತ್ತೆ.
ಪ್ರಾಬಬ್ಲಿ ಇನ್ನೊಂದು 2 ದಿನ ಇರುತ್ತೆ ಅಂದ್ಕೊಳ್ತೇನೆ ಬೆಂಗಳೂರು ಎಕ್ಸ್ಪೋರ್ಟ್. ಸೊ ಅದರ ಅಕಾರ್ಡಿಂಗ್ಲಿ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇದನ್ನು ಮಾಡಿಕೊಂಡು ಮಿಲೆಟ್ ಎಕ್ಸ್ಪೋ ಅಂತ ಏನೋ ಮಾಡ್ತಾ ಇದ್ದಾರೆ ಪ್ಯಾಲೇಸ್ ಗ್ರೌಂಡಲ್ಲಿ. ಸೊ ಬೆಂಗಳೂರಲ್ಲಿದ್ದರೆ ದಯಮಾಡಿ ಹೋಗಿ ವಿಸಿಟ್ ಮಾಡಿ. ಅಲ್ಲಿ ಕಂಪ್ನಿಗಳು ಬಂದಿರ್ತಾರೆ, ಮಾತಾಡಿ. ಅಲ್ಲಿ ಏನಾದರೂ ಎಕ್ಸ್ಪೋರ್ಟ್ ಮಾಡೋಕ್ಕೆ ಅಥವಾ ಡಿಸ್ಟ್ರಿಬ್ಯೂಷನ್ಶಿಪ್ ಏನಾದರೂ ಕೊಡ್ತಾರಾ ಹೇಗೆ ಏನು ಸ್ವಲ್ಪ ಮಾತಾಡಿಕೊಂಡು ವಿಚಾರಿಸ್ಕೊಂಡು ಬನ್ನಿ. ಅದರಿಂದ ಏನಾದರೂ ನಿಮ್ಮ ಬಿಸ್ನೆಸ್ ಬೆನಿಫಿಟ್ ಆಗೋದಾದರೆ ಆಗುತ್ತೆ. ಓಕೆ, ಸೊ ಪ್ರಾಡಕ್ಟ್ ನಾಲೆಜ್ ಬೇಕಂದರೆ ಇನ್ನೊಂದು ಬೆಸ್ಟ್ ಏನೊಂದು ಕೆಲಸ ಅಂದರೆ, ಸರ್ ನನಗೇನು ನಾಲೆಜೇ ಬರ್ತಾಯಿಲ್ಲ, ನನಗೆ ಯಾವುದೋ ಎಕ್ಸ್ಪರ್ಟಿನೇ ಗೊತ್ತಿಲ್ಲ ಅಂದರೆ ನೀವೇನು ಮಾಡಿ, ಈ ಥರದ ಎಕ್ಸಿಬಿಷನ್ಸ್ಗೆಲ್ಲ ಹೋಗ್ತಾ ಇರಿ. ಸೊ ನಿಮ್ಗೆ ಆಟೋಮೆಟಿಕ್ಲಿ ಪ್ರಾಡಕ್ಟ್ಗಳು ಕಾಣುತ್ತೆ, ಯಾವುದೋ ಒಂದು ವಿಷಯದ ಮೇಲೆ ನಿಮ್ಗೆ ಇಷ್ಟ ಬರುತ್ತೆ, ಅದನ್ನು ಕಲ್ತ್ಕೊಂಡು ಅದರ ಬಗ್ಗೆ ನಾಲೆಜ್ ತೊಗೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲ ಅಂದರೆ ಯಾವ ಪ್ರಾಡಕ್ಟ್ ನಾಲೆಜ್ ಇದೆಯೋ, ಸ್ವಲ್ಪನೂ ಇಷ್ಟ ಇದೆಯೋ ಆ ಪ್ರಾಡಕ್ಟ್ ಯಾವ ಕಂಪ್ನಿ ಮಾಡ್ತಾಯಿದೆ ಅಲ್ಲಿ ಒಂದು ಜಾಬಿಗೆ ಹೋಗಿ ಅಲ್ಲೊಂದು 2 ತಿಂಗಳು ಕೆಲಸ ಮಾಡಿಕೊಂಡು ನಾಲೆಜ್ ತೊಗೊಂಡು ಬಂದು ಮತ್ತೆ ನಿಮ್ಮ ಕಂಪ್ನಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಇನ್ನೊಂದು ಮೇನ್ ವಿಷಯ ಏನಂದರೆ, ನೀವು ಪ್ರಾಡಕ್ಟ್ ಸೆಲೆಕ್ಷನ್ ಮಾಡ್ಕೊಂಡ್ಮೇಲೆ ಈ ಡಾಕ್ಯುಮೆಂಟ್ನ ಒಂದ್ಸರಿ ಚೆಕ್ ಮಾಡಿ. ಈ ಡಾಕ್ಯುಮೆಂಟಲ್ಲಿ ಎಲ್ಲಾದರೂ ನಿಮ್ಮ ಪ್ರಾಡಕ್ಟ್ ಮೆನ್ಷನ್ ಆಗಿದ್ದು ಪ್ರಾಹಿಬಿಟೆಡ್ ಅಥವಾ ರಿಸ್ಟ್ರಿಕ್ಟೆಡ್ ಅಂತ ಏನಾದರೂ ಬರೆದಿದ್ರೆ ಆ ಪ್ರಾಡಕ್ಟ್ಗಳನ್ನ ನೀವು ವ್ಯಾಪಾರ ಮಾಡೋಕ್ಕಾಗಲ್ಲ ಅಥವಾ ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ. ರಿಸ್ಟ್ರಿಕ್ಟೆಡ್ ಇದ್ದರೆ ಇನ್ನೂ ಒಂದು ಲೆವೆಲ್ಗೆ ನೀವು ಒಂದು ಲೈಸೆನ್ಸ್ ತೊಗೊಂಡಾದರೂ ಎಕ್ಸ್ಪೋರ್ಟ್ ಮಾಡ್ಬೋದು. ಪ್ರಾಹಿಬಿಟೆಡ್ ಇತ್ತು ಅಂದರೆ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಏನು, ಯಾರ್ದೋ ಕಿಡ್ನಿ, ಲಿವರು, ಹಾರ್ಟು ಇದನ್ನೆಲ್ಲ ನಾವು ಎಕ್ಸ್ಪೋರ್ಟ್ ಮಾಡೋಕ್ಕೋದ್ರೆ ಅದು ಪ್ರಾಹಿಬಿಟೆಡ್ ಇರುತ್ತೆ. ಸೊ ಹ್ಯೂಮನ್ ಆರ್ಗನ್ಸ್ ಅಂತ ಹೇಳ್ತೇವೆ. ಆಮೇಲೆ ಇದು ಪಿಕಾಕ್ ಫೆದರ್ ಇರ್ಬೋದು, ಗೋಮಾಂಸ ಇರ್ಬೋದು, ಈ ಥರದ್ದು ಯಾವುದೇ ವಿಷಯಗಳು ಪ್ರೊಹಿಬಿಟೆಡ್ ಇದೆ ಇಂಡಿಯಾದಲ್ಲಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಏನಾದರೂ ನೋಡ್ಕೊಳ್ಳಿ. ಇಲ್ಲಿ ಬೀಫ್ ಆಫ್ ಕೌ ಅಂತ ಇದೆ, ಪ್ರೊಹಿಬಿಟೆಡ್. ಸೊ ನಾವೆಲ್ಲ ಏನು ಇಲ್ಲಿ ಇಂಡಿಯಾದಲ್ಲಿ ನಾವು ಕೌ ಬೀಫ್ನ ಮೀಟ್ನ ಎನ್ಕರೇಜ್ ಮಾಡಲ್ಲ, ಮತ್ತು ಎಕ್ಸ್ಪೋರ್ಟ್ ಮಾಡೋದಂತೂ ಸಾಧ್ಯನೇ ಇಲ್ಲ. ಅದೇ ಬಫೆಲೋ ಮೀಟ್ ಆದರೆ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು, ಅದನ್ನು ಚೆಕ್ ಮಾಡ್ಕೊಳ್ಳಿ ಮತ್ತೆ. ಸೊ ಎಲ್ಲವೂ ಕೂಡ ನಿಮಗೆ ಪ್ರಾಹಿಬಿಟೆಡು, ಫ್ರೀಯಾಗಿ ಎಕ್ಸ್ಪೋರ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಬೋನ್ಲೆಸ್ ಮೀಟ್ ಆಫ್ ಬಫೆಲೋ ಫ್ರೀಯಾಗಿ ಎಕ್ಸ್ಪೋರ್ಟ್ ಮಾಡ್ಬೋದು, ಬಟ್ ಕೌದು ಮಾಡೋಕ್ಕಾಗಲ್ಲ. ಸೊ ಹೀಗೆ ತುಂಬ ನಮ್ಮ ರಿಲೀಜಿಯಸ್ ಬಿಲೀಫ್ ಇರುತ್ತೆ. ಸೊ ಹಾಗಾಗಿ ಇವೆಲ್ಲ ರೆಸ್ಟ್ರಿಕ್ಟೆಡು, ಪ್ರಾಹಿಬಿಟೆಡ್ ಕ್ಯಾಟಗರಿಯಲ್ಲಿ ಬರುತ್ತೆ. ನಿಮ್ಮ ತಲೆಯಲ್ಲಿ ಏನೋ ಬಂದಿರುತ್ತೆ, ಆದರೆ ನೀವು ಹೋಗಿ ಅದನ್ನು ಚೆಕ್ ಮಾಡ್ದೇನೆ ನಾನು ಅದ್ರ ಬಗ್ಗೆ ಎಲ್ಲ ಎಫರ್ಟ್ ಹಾಕಿ ವೆಬ್ಸೈಟೆಲ್ಲ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೇನೆ ಅಂದರೆ ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಫ್ರೀಯಾಗಿರಬೇಕು, ಒಳ್ಳೆಯದು. ಒಂದು ವೇಳೆ ರಿಸ್ಟ್ರಿಕ್ಟೆಡ್ ಪ್ರಾಹಿಬಿಟೆಡ್ ಇದ್ರಂತೂ ಸಾಧ್ಯನೇ ಇಲ್ಲ, ನೀವು ಮಾಡೋಕ್ಕೆ ಆಗಲ್ಲ. ಅದೇ ಒಂದು ವೇಳೆ ರಿಸ್ಟ್ರಿಕ್ಟೆಡ್ ಇತ್ತು ಅಂದರೆ ಒಂದು ಲೈಸೆನ್ಸ್ ತೊಗೊಂಡಾದರೂ ಟ್ರೈ ಮಾಡ್ಬೋದು. ಲೈಸೆನ್ಸ್ ಏನು ತುಂಬ ಬೇಗ ಸಿಗಲ್ಲ, ನಿಮ್ಮದೆಲ್ಲ ಡಾಕ್ಯುಮೆಂಟ್ಸು, ನಿಮ್ಮ ರೂಲ್ಸು, ರೆಗ್ಯುಲೇಷನ್ಸ್ ತುಂಬ ಇರುತ್ತೆ. ಅದು ಎಲ್ಲವೂ ಕರೆಕ್ಟಾಗಿದ್ದರೆ ಮಾತ್ರ ನೀವು ಅದನ್ನು ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಒಂದು ವೇಳೆ ನೀವು ಏನಾದ್ರು ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಆ ಲಿಸ್ಟ್ಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದರಲ್ಲಿ ಏನು ಚೆನ್ನಾಗಿದೆ ಏನು ಕೆಟ್ಟದಾಗಿದೆ ಅದನ್ನೆಲ್ಲ ನಾನು ಹೇಳ್ತೇನೆ, ಅದನ್ನು ನೋಡ್ಕೊಂಡು ನೀವು ಮುಂದೆ ಏನಾದರೆ ಡಿಸೈಡ್ ಮಾಡ್ಕೊಳ್ಳಿ. ಸೊ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then take care, bye.